ನಿನ್ನೆ Republic Kannada ಒಂದು ಸುದ್ದಿ ಬಿತ್ತರ ಮಾಡಿತ್ತು, idli ಪ್ರಿಯರೇ ಹುಷಾರಾಗಿರಿ ಅಂತ. ಕಾರಣ, ಇಡ್ಲಿಯಲ್ಲೂ ಕೂಡ ಕ್ಯಾನ್ಸರ್ ಅಂಶ ಪತ್ತೆಯಾಗಿದೆಯಾ ಅನ್ನೋದು ಬಹುತೇಕರ ಪ್ರಶ್ನೆ ಆಗಿತ್ತು. ಅಲ್ಲ, idli ಬೇಯಿಸುವಾಗ ಬಳಕೆ ಆಗುತ್ತಲ್ಲ ಪ್ಲಾಸ್ಟಿಕ್ ಕವರ್, ಅದರಲ್ಲಿ ಕ್ಯಾನ್ಸರ್ ಕಾರಕ ಅಂಶ ಪತ್ತೆಯಾಗಿದೆ ಅನ್ನುವಂತಹ ರಿಪೋರ್ಟ್ ಇತ್ತು. ಯಾವಾಗ Republic Kannada ಈ ಬಗ್ಗೆ ಸುದ್ದಿಯನ್ನ ಪ್ರಸಾರ ಮಾಡ್ತು, ಆರೋಗ್ಯ ಇಲಾಖೆ ಎಚ್ಚೆತ್ತುಕೊಳ್ತು, ಆರೋಗ್ಯ ಸಚಿವರು ಎಚ್ಚೆತ್ತುಕೊಂಡ್ರು, ಅದನ್ನ ಬ್ಯಾನ್ ಮಾಡಿದ್ದಾರೆ. ನಿನ್ನೆ ಬಹಳ ಸ್ಪಷ್ಟವಾಗಿ ದಿನೇಶ್ ಗುಂಡೂರಾವ್ ಅವರು ಈ ಬಗ್ಗೆ ಒಂದು ಖಡಕ್ ಸೂಚನೆಯನ್ನ ಕೂಡ ಕೊಟ್ಟಿದ್ದನ್ನ ನಾವು ಗಮನಿಸಿದ್ವಿ. ಆದ್ರೆ ಯಾವೆಲ್ಲ ಆಹಾರದಿಂದ ಕ್ಯಾನ್ಸರ್ ಬರಬಹುದು, ಅಪಾಯ ಇರಬಹುದು ಆರೋಗ್ಯಕ್ಕೆ ಅನ್ನೋದನ್ನ ಕೂಡ ನಾವು ಗಮನಿಸಬೇಕಾಗತ್ತೆ. ಇಡ್ಲಿಯನ್ನ ಪ್ಲಾಸ್ಟಿಕ್ ಕವರ್ನಲ್ಲಿ ಬೇಯಿಸೋದು ಕೂಡ ಡೇಂಜರ್, ಅದರಿಂದ ಆರೋಗ್ಯಕ್ಕೆ ಮಾರಕ, ಬದಲಾಗಿ ಕ್ಯಾನ್ಸರ್ ಬರುವಂತಹ ರಿಪೋರ್ಟ್ ಇತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಆರೋಗ್ಯ ಇಲಾಖೆ ಅಲರ್ಟ್ ಆಗಿದೆ.
ಬೇಸಿಕಲಿ ನೀವು ಫುಡ್ ಬಗ್ಗೆ ಕೇಳ್ತಾ ಇದ್ದೀರಾ. So mainly that is carcinoma stomach ಅಂತ ಹೇಳ್ತೀವಿ, ಅಂದರೆ ಹೊಟ್ಟೆಯಲ್ಲಿ ಬರುವಂಥ ಕ್ಯಾನ್ಸರ್ ಅದು. ಅದು ನಮ್ಮ ಹಾಸ್ಪಿಟಲ್ ಡೇಟಾ ಪ್ರಕಾರ ಹೋಯ್ತು ಅಂದರೆ ನಮ್ಮ ಹಾಸ್ಪಿಟಲ್ ಬೇಸ್ ಕ್ಯಾನ್ಸರ್ ರಿಜಿಸ್ಟ್ರಿ ಇದೆ. ಅಂದರೆ ನಮ್ಮಲ್ಲಿ ಎಷ್ಟು ಜನ ಹಾಸ್ಪಿಟ್ಲ್ ವಿಸಿಟ್ ಮಾಡ್ತಾರೆ, ಅದರಲ್ಲಿ total number of carcinoma stomach ಅಂದರೆ CA stomach ಅವರು 454 ಇತ್ತು. ಅದರಲ್ಲಿ ಮೇಲಲ್ಲಿ 301, ಫಿಮೇಲಲ್ಲಿ 153 ಇತ್ತು. ನಾನೇನು ಡೇಟಾ ಹೇಳ್ತಾ ಇದ್ದೆ 2024ದಮ್ಮ. ಇಂದು ಬ್ಯಾಂಗ್ಳೂರಿಗೆ ಬಂದಾಗ total number of patients in Bangalore, ನಾನು ಫಸ್ಟ್ ಹೇಳಿದ್ದು ಬರೀ ಅವ್ರ ಹಾಸ್ಪಿಟ್ಲದು. ಬ್ಯಾಂಗ್ಳೂರಲ್ಲಿ 712 ಜನ CA cancer stomach ಅವ್ರದ್ದಿದ್ದರು. ಅದರಲ್ಲಿ ಮೇಲು 451 ಇತ್ತು, ಇದು ಫಿಮೇಲಲ್ಲಿ 262. ಓವರ್ ಆಲ್ Karnataka ತೊಗೊಂಡ್ರೆ ನಮಗೆ ಟೋಟ್ಲು 4507 ಪೇಷಂಟ್ಸು ಇಡೀ Karnataka ದಲ್ಲಿ ಪತ್ತೆಯಾಗಿರುವಂಥ ಕೇಸಸ್ಗಳು. ಇದರಲ್ಲಿ ಮೇಲಲ್ಲಿ 2564, ಫಿಮೇಲಲ್ಲಿ 1543. So this is what we are seeing ಈಗ ಬೇಸಿಕಲಿ. ಇನ್ನು ಏನಾದ್ರು ನಾವು ಟ್ರೆಂಡ್ ಅಂತ ನೀವು ಕೇಳಿದ್ರಲ್ಲ, ಯಾರು ಮೇಲ್ ಬರ್ತಾ ಜಾಸ್ತಿ ಬರ್ತಾ ಅಂತಂದರೆ ಮೇಲಲ್ಲಿ it is around 0.52% of the ಪಾಪ್ಯುಲೇಷನಲ್ಲಿದೆ, ಫಿಮೇಲಲ್ಲಿ it is 0.2. ಹಾಗೆ ಏನು ಹೇಳ್ತಿದ್ದು, this is the trend what you are seeing.
ನಿನ್ನೆ Republic Kannada ಒಂದು ಸುದ್ದಿ ಬಿತ್ತರ ಮಾಡಿತ್ತು, idli ಪ್ರಿಯರೇ ಹುಷಾರಾಗಿರಿ ಅಂತ. ಕಾರಣ, ಇಡ್ಲಿಯಲ್ಲೂ ಕೂಡ ಕ್ಯಾನ್ಸರ್ ಅಂಶ ಪತ್ತೆಯಾಗಿದೆಯಾ ಅನ್ನೋದು ಬಹುತೇಕರ ಪ್ರಶ್ನೆ ಆಗಿತ್ತು. ಅಲ್ಲ, idli ಬೇಯಿಸುವಾಗ ಬಳಕೆ ಆಗುತ್ತಲ್ಲ ಪ್ಲಾಸ್ಟಿಕ್ ಕವರ್, ಅದರಲ್ಲಿ ಕ್ಯಾನ್ಸರ್ ಕಾರಕ ಅಂಶ ಪತ್ತೆಯಾಗಿದೆ ಅನ್ನುವಂತಹ ರಿಪೋರ್ಟ್ ಇತ್ತು. ಯಾವಾಗ Republic Kannada ಈ ಬಗ್ಗೆ ಸುದ್ದಿಯನ್ನ ಪ್ರಸಾರ ಮಾಡ್ತು, ಆರೋಗ್ಯ ಇಲಾಖೆ ಎಚ್ಚೆತ್ತುಕೊಳ್ತು, ಆರೋಗ್ಯ ಸಚಿವರು ಎಚ್ಚೆತ್ತುಕೊಂಡ್ರು, ಅದನ್ನ ಬ್ಯಾನ್ ಮಾಡಿದ್ದಾರೆ. ನಿನ್ನೆ ಬಹಳ ಸ್ಪಷ್ಟವಾಗಿ ದಿನೇಶ್ ಗುಂಡೂರಾವ್ ಅವರು ಈ ಬಗ್ಗೆ ಒಂದು ಖಡಕ್ ಸೂಚನೆಯನ್ನ ಕೂಡ ಕೊಟ್ಟಿದ್ದನ್ನ ನಾವು ಗಮನಿಸಿದ್ವಿ. ಆದ್ರೆ ಯಾವೆಲ್ಲ ಆಹಾರದಿಂದ ಕ್ಯಾನ್ಸರ್ ಬರಬಹುದು, ಅಪಾಯ ಇರಬಹುದು ಆರೋಗ್ಯಕ್ಕೆ ಅನ್ನೋದನ್ನ ಕೂಡ ನಾವು ಗಮನಿಸಬೇಕಾಗತ್ತೆ. ಇಡ್ಲಿಯನ್ನ ಪ್ಲಾಸ್ಟಿಕ್ ಕವರ್ನಲ್ಲಿ ಬೇಯಿಸೋದು ಕೂಡ ಡೇಂಜರ್, ಅದರಿಂದ ಆರೋಗ್ಯಕ್ಕೆ ಮಾರಕ, ಬದಲಾಗಿ ಕ್ಯಾನ್ಸರ್ ಬರುವಂತಹ ರಿಪೋರ್ಟ್ ಇತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಆರೋಗ್ಯ ಇಲಾಖೆ ಅಲರ್ಟ್ ಆಗಿದೆ.
ಬೇಸಿಕಲಿ ನೀವು ಫುಡ್ ಬಗ್ಗೆ ಕೇಳ್ತಾ ಇದ್ದೀರಾ. So mainly that is carcinoma stomach ಅಂತ ಹೇಳ್ತೀವಿ, ಅಂದರೆ ಹೊಟ್ಟೆಯಲ್ಲಿ ಬರುವಂಥ ಕ್ಯಾನ್ಸರ್ ಅದು. ಅದು ನಮ್ಮ ಹಾಸ್ಪಿಟಲ್ ಡೇಟಾ ಪ್ರಕಾರ ಹೋಯ್ತು ಅಂದರೆ, ನಮ್ಮ ಹಾಸ್ಪಿಟಲ್ ಬೇಸ್ ಕ್ಯಾನ್ಸರ್ ರಿಜಿಸ್ಟ್ರಿ ಇದೆ. ಅಂದರೆ ನಮ್ಮಲ್ಲಿ ಎಷ್ಟು ಜನ ಹಾಸ್ಪಿಟ್ಲ್ ವಿಸಿಟ್ ಮಾಡ್ತಾರೆ, ಅದರಲ್ಲಿ total number of carcinoma stomach, ಅಂದರೆ CA stomach ಅವರು 454 ಇತ್ತು. ಅದರಲ್ಲಿ ಮೇಲಲ್ಲಿ 301, ಫೀಮೇಲಲ್ಲಿ 153 ಇತ್ತು. ನಾನೇನು ಡೇಟಾ ಹೇಳ್ತಾ ಇದ್ವಿ 2024ದಮ್ಮ. ಇದು ಬ್ಯಾಂಗ್ಳೂರಿಗೆ ಬಂದಾಗ total number of patients in Bangalore, ನಾನು ಫಸ್ಟ್ ಹೇಳಿದ್ದು ಬರೀ ನಮ್ಮ ಹಾಸ್ಪಿಟ್ಲದು. ಬ್ಯಾಂಗ್ಳೂರಲ್ಲಿ 712 ಜನ CA cancer stomach ಅವ್ರದ್ದಿದ್ದರು. ಅದರಲ್ಲಿ ಮೇಲು 451 ಇತ್ತು, ಇದು ಫಿಮೇಲಲ್ಲಿ 262. ಓವರ್ ಆಲ್ Karnataka ತೊಗೊಂಡ್ರೆ ನಮಗೆ ಟೋಟ್ಲು 4507 ಪೇಷಂಟ್ಸು ಇಡೀ Karnataka ದಲ್ಲಿ ಪತ್ತೆಯಾಗಿರುವಂಥ ಕೇಸಸ್ಗಳು. ಇದರಲ್ಲಿ ಮೇಲಲ್ಲಿ 2564, ಫಿಮೇಲಲ್ಲಿ 1543. So this is what we are seeing here basically. ಇನ್ನು ಏನಾದ್ರು ನಾವು ಟ್ರೆಂಡ್ ಅಂತ ನೀವು ಕೇಳಿದ್ರಲ್ಲ, ಯಾರು ಮೇಲ್ ಬರ್ತಾ ಜಾಸ್ತಿ ಬರ್ತಾ ಅಂತಂದರೆ, ಮೇಲಲ್ಲಿ it is around 0.52% of the ಪಾಪ್ಯುಲೇಷನಲ್ಲಿದೆ, ಫಿಮೇಲಲ್ಲಿ it is 0.2. ಹಾಗೆ ಏನು ಹೇಳ್ತಿದ್ದು, this is the trend what you are seeing.
ನಿನ್ನೆ Republic Kannada ಒಂದು ಸುದ್ದಿ ಬಿತ್ತರ ಮಾಡಿತ್ತು, idli ಪ್ರಿಯರೇ ಹುಷಾರಾಗಿರಿ ಅಂತ. ಕಾರಣ, ಇಡ್ಲಿಯಲ್ಲೂ ಕೂಡ ಕ್ಯಾನ್ಸರ್ ಅಂಶ ಪತ್ತೆಯಾಗಿದೆಯಾ ಅನ್ನೋದು ಬಹುತೇಕರ ಪ್ರಶ್ನೆ ಆಗಿತ್ತು. ಅಲ್ಲ, idli ಬೇಯಿಸುವಾಗ ಬಳಕೆ ಆಗುತ್ತಲ್ಲ ಪ್ಲಾಸ್ಟಿಕ್ ಕವರ್, ಅದರಲ್ಲಿ ಕ್ಯಾನ್ಸರ್ ಕಾರಕ ಅಂಶ ಪತ್ತೆಯಾಗಿದೆ ಅನ್ನುವಂತಹ ರಿಪೋರ್ಟ್ ಇತ್ತು. ಯಾವಾಗ Republic Kannada ಈ ಬಗ್ಗೆ ಸುದ್ದಿಯನ್ನ ಪ್ರಸಾರ ಮಾಡ್ತೋ, ಆರೋಗ್ಯ ಇಲಾಖೆ ಎಚ್ಚೆತ್ಕೊಳ್ತು, ಆರೋಗ್ಯ ಸಚಿವರು ಎಚ್ಚೆತ್ತುಕೊಂಡ್ರು, ಅದನ್ನ ಬ್ಯಾನ್ ಮಾಡಿದ್ದಾರೆ. ನಿನ್ನೆ ಬಹಳ ಸ್ಪಷ್ಟವಾಗಿ ದಿನೇಶ್ ಗುಂಡೂರಾವ್ ಅವರು ಈ ಬಗ್ಗೆ ಒಂದು ಖಡಕ್ ಸೂಚನೆಯನ್ನ ಕೂಡ ಕೊಟ್ಟಿದ್ದನ್ನ ನಾವು ಗಮನಿಸಿದ್ವಿ. ಆದ್ರೆ ಯಾವೆಲ್ಲ ಆಹಾರದಿಂದ ಕ್ಯಾನ್ಸರ್ ಬರಬಹುದು, ಅಪಾಯ ಇರಬಹುದು ಆರೋಗ್ಯಕ್ಕೆ ಅನ್ನೋದನ್ನ ಕೂಡ ನಾವು ಗಮನಿಸಬೇಕಾಗತ್ತೆ. ಇಡ್ಲಿಯನ್ನ ಪ್ಲಾಸ್ಟಿಕ್ ಕವರ್ನಲ್ಲಿ ಬೇಯಿಸೋದು ಕೂಡ ಡೇಂಜರ್, ಅದರಿಂದ ಆರೋಗ್ಯಕ್ಕೆ ಮಾರಕ, ಬದಲಾಗಿ ಕ್ಯಾನ್ಸರ್ ಬರುವಂತಹ ರಿಪೋರ್ಟ್ ಇತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಆರೋಗ್ಯ ಇಲಾಖೆ ಅಲರ್ಟ್ ಆಗಿದೆ.
ಬೇಸಿಕಲಿ ನೀವು ಫುಡ್ ಬಗ್ಗೆ ಕೇಳ್ತಾ ಇದ್ದೀರಾ. So mainly that is carcinoma stomach ಅಂತ ಹೇಳ್ತೀವಿ, ಅಂದರೆ ಹೊಟ್ಟೆಯಲ್ಲಿ ಬರುವಂಥ ಕ್ಯಾನ್ಸರ್ ಅದು. ಅದು ನಮ್ಮ ಹಾಸ್ಪಿಟಲ್ ಡೇಟಾ ಪ್ರಕಾರ ಹೋಯ್ತು ಅಂದರೆ, ನಮ್ಮ ಹಾಸ್ಪಿಟಲ್ ಬೇಸ್ ಕ್ಯಾನ್ಸರ್ ರಿಜಿಸ್ಟ್ರಿ ಇದೆ. ಅಂದರೆ ನಮ್ಮಲ್ಲಿ ಎಷ್ಟು ಜನ ಹಾಸ್ಪಿಟ್ಲ್ ವಿಸಿಟ್ ಮಾಡ್ತಾರೆ, ಅದರಲ್ಲಿ total number of carcinoma stomach, ಅಂದರೆ CA stomach ಅವರು 454 ಇತ್ತು. ಅದರಲ್ಲಿ ಮೇಲಲ್ಲಿ 301, ಫಿಮೇಲಲ್ಲಿ 153 ಇತ್ತು. ನಾನೇನು ಡೇಟಾ ಹೇಳ್ತಾ ಇದ್ವಿ 2024ದಮ್ಮ. ಇದು ಬ್ಯಾಂಗ್ಳೂರಿಗೆ ಬಂದಾಗ total number of patients in Bangalore, ನಾನು ಫಸ್ಟ್ ಹೇಳಿದ್ದು ಬರೀ ನಮ್ಮ ಹಾಸ್ಪಿಟ್ಲದು. ಬ್ಯಾಂಗ್ಳೂರಲ್ಲಿ 712 ಜನ CA cancer stomach ಅವ್ರದ್ದಿತ್ತು. ಅದರಲ್ಲಿ ಮೇಲು 451 ಇತ್ತು, ಇದು ಫಿಮೇಲಲ್ಲಿ 262. Over all Karnataka ತೊಗೊಂಡ್ರೆ ನಮಗೆ ಟೋಟ್ಲು 4507 ಪೇಷಂಟ್ಸು ಇಡೀ Karnataka ದಲ್ಲಿ ಪತ್ತೆಯಾಗಿರುವಂಥ ಕೇಸಸ್ಗಳು. ಇದರಲ್ಲಿ ಮೇಲಲ್ಲಿ 2564, ಫಿಮೇಲಲ್ಲಿ 1543. So this is what we are seeing here basically. ಇನ್ನು ಏನಾದ್ರು ನಾವು ಟ್ರೆಂಡ್ ಅಂತ ನೀವು ಕೇಳಿದ್ರಲ್ಲ, ಯಾರು ಮೇಲ್ ಬರ್ತಾ ಜಾಸ್ತಿ ಬರ್ತಾ ಅಂತಂದರೆ, ಮೇಲಲ್ಲಿ it is around 0.52% of the ಪಾಪ್ಯುಲೇಷನಲ್ಲಿದೆ, ಫಿಮೇಲಲ್ಲಿ it is 0.2. ಹಾಗೆ ಏನು ಹೇಳ್ತಿದ್ದು, this is basically the trend what you are seeing.
ನಿನ್ನೆ Republic Kannada ಒಂದು ಸುದ್ದಿ ಬಿತ್ತರ ಮಾಡಿತ್ತು, idli ಪ್ರಿಯರೇ ಹುಷಾರಾಗಿರಿ ಅಂತ. ಕಾರಣ, ಇಡ್ಲಿಯಲ್ಲೂ ಕೂಡ ಕ್ಯಾನ್ಸರ್ ಅಂಶ ಪತ್ತೆಯಾಗಿದೆಯಾ ಅನ್ನೋದು ಬಹುತೇಕರ ಪ್ರಶ್ನೆ ಆಗಿತ್ತು. ಅಲ್ಲ, idli ಬೇಯಿಸುವಾಗ ಬಳಕೆ ಆಗುತ್ತಲ್ಲ ಪ್ಲಾಸ್ಟಿಕ್ ಕವರ್, ಅದರಲ್ಲಿ ಕ್ಯಾನ್ಸರ್ ಕಾರಕ ಅಂಶ ಪತ್ತೆಯಾಗಿದೆ ಅನ್ನುವಂತಹ ರಿಪೋರ್ಟ್ ಇತ್ತು. ಯಾವಾಗ Republic Kannada ಈ ಬಗ್ಗೆ ಸುದ್ದಿಯನ್ನ ಪ್ರಸಾರ ಮಾಡ್ತು, ಆರೋಗ್ಯ ಇಲಾಖೆ ಎಚ್ಚೆತ್ಕೊಳ್ತು, ಆರೋಗ್ಯ ಸಚಿವರು ಎಚ್ಚೆತ್ತುಕೊಂಡ್ರು, ಅದನ್ನ ಬ್ಯಾನ್ ಮಾಡಿದ್ದಾರೆ. ನಿನ್ನೆ ಬಹಳ ಸ್ಪಷ್ಟವಾಗಿ ದಿನೇಶ್ ಗುಂಡೂರಾವ್ ಅವರು ಈ ಬಗ್ಗೆ ಒಂದು ಖಡಕ್ ಸೂಚನೆಯನ್ನ ಕೂಡ ಕೊಟ್ಟಿದ್ದನ್ನ ನಾವು ಗಮನಿಸಿದ್ವಿ. ಆದ್ರೆ ಯಾವೆಲ್ಲ ಆಹಾರದಿಂದ ಕ್ಯಾನ್ಸರ್ ಬರಬಹುದು, ಅಪಾಯ ಇರಬಹುದು ಆರೋಗ್ಯಕ್ಕೆ ಅನ್ನೋದನ್ನ ಕೂಡ ನಾವು ಗಮನಿಸಬೇಕಾಗತ್ತೆ. ಇಡ್ಲಿಯನ್ನ ಪ್ಲಾಸ್ಟಿಕ್ ಕವರ್ನಲ್ಲಿ ಬೇಯಿಸೋದು ಕೂಡ ಡೇಂಜರ್, ಅದರಿಂದ ಆರೋಗ್ಯಕ್ಕೆ ಮಾರಕ, ಬದಲಾಗಿ ಕ್ಯಾನ್ಸರ್ ಬರುವಂತಹ ರಿಪೋರ್ಟ್ ಇತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಆರೋಗ್ಯ ಇಲಾಖೆ ಅಲರ್ಟ್ ಆಗಿದೆ.
ಬೇಸಿಕಲಿ ನೀವು ಫುಡ್ ಬಗ್ಗೆ ಕೇಳ್ತಾ ಇದ್ದೀರಾ. So mainly that is carcinoma stomach ಅಂತ ಹೇಳ್ತೀವಿ, ಅಂದರೆ ಹೊಟ್ಟೆಯಲ್ಲಿ ಬರುವಂಥ ಕ್ಯಾನ್ಸರ್ ಅದು. ಅದು ನಮ್ಮ ಹಾಸ್ಪಿಟಲ್ ಡೇಟಾ ಪ್ರಕಾರ ಹೋಯ್ತು ಅಂದರೆ ನಮ್ಮ ಹಾಸ್ಪಿಟಲ್ ಬೇಸ್ ಕ್ಯಾನ್ಸರ್ ರಿಜಿಸ್ಟ್ರಿ ಇದೆ. ಅಂದರೆ ನಮ್ಮಲ್ಲಿ ಎಷ್ಟು ಜನ ಹಾಸ್ಪಿಟ್ಲ್ ವಿಸಿಟ್ ಮಾಡ್ತಾರೆ, ಅದರಲ್ಲಿ total number of carcinoma stomach ಅಂದರೆ CA stomach ಅವರು 454 ಇತ್ತು. ಅದರಲ್ಲಿ ಮೇಲಲ್ಲಿ 301, ಫಿಮೇಲಲ್ಲಿ 153 ಇತ್ತು. ನಾನೇನು ಡೇಟಾ ಹೇಳ್ತಾ ಇದ್ದೆ 2024ದಮ್ಮ. ಇದು ಬ್ಯಾಂಗ್ಳೂರಿಗೆ ಬಂದಾಗ total number of patients in Bangalore, ನಾನು ಫಸ್ಟ್ ಹೇಳಿದ್ದು ಬರೀ ನಮ್ಮ ಹಾಸ್ಪಿಟ್ಲದು. ಬ್ಯಾಂಗ್ಳೂರಲ್ಲಿ 712 ಜನ CA cancer stomach ಅವ್ರದ್ದಿತ್ತು. ಅದರಲ್ಲಿ ಮೇಲು 451 ಇತ್ತು, ಇದು ಫಿಮೇಲಲ್ಲಿ 262. Over all Karnataka ತೊಗೊಂಡ್ರೆ ನಮಗೆ ಟೋಟ್ಲು 4507 ಪೇಷಂಟ್ಸು ಇಡೀ Karnataka ದಲ್ಲಿ ಪತ್ತೆಯಾಗಿರುವಂಥ ಕೇಸಸ್ಗಳು. ಇದರಲ್ಲಿ ಮೇಲಲ್ಲಿ 2564, ಫಿಮೇಲಲ್ಲಿ 1543. So this is what we are seeing here basically. ಇನ್ನು ಏನಾದ್ರು ನಾವು ಟ್ರೆಂಡ್ ಅಂತ ನೀವು ಕೇಳಿದ್ರಲ್ಲ, ಯಾರು ಮೇಲ್ ಬರ್ತಾ ಜಾಸ್ತಿ ಬರ್ತಾ ಅಂತಂದರೆ, ಮೇಲಲ್ಲಿ it is around 0.52% of the ಪಾಪ್ಯುಲೇಷನಲ್ಲಿದೆ, ಫಿಮೇಲಲ್ಲಿ it is 0.2. ಹಾಗೆ ಏನು ಹೇಳ್ತಿದ್ದು, this is basically the trend what you are seeing.